ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇವತ್ತು ಒಂದು ಎರಡು ಫೋಟೋಗಳು ಒಂದು ಎರಡು ಮೂರು ದಿವಸದಿಂದ ಎಲ್ಲ ಕಡೆ ಓಡಾಡ್ತಾ ಇದೆ, ನೋಡಿದ್ರಲ್ಲ. ಇದು ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು ಕುಟುಂಬ ಸಮೇತ ಹೋಗಿ, ಹೆಣ್ಮಕ್ಳು ಬಿಟ್ಟು ಗಂಡು ಮಕ್ಕಳು ಮಾತ್ರ ಕುಟುಂಬ ಸಮೇತ ಹೋಗಿ ಪ್ರಧಾನಮಂತ್ರಿ ಜೊತೆ ಫೋಟೋ ತೆಗೆಸ್ಕೊಂಡಿರೋದು. ಇನ್ನೊಂದು ಸಾಕ್ಷಿ ಮಲ್ಲಿಕ್ ಅನ್ನೋ ಹೆಣ್ಮಗಳು ಕಣ್ಣಲ್ಲಿ ನೀರು ಹಾಕೊಂಡು ಮೀಡಿಯಾ ಎದುರುಗಡೆ ಮೀಡಿಯಾಗಳಿಗೆ ತನ್ನ ಶೂನ ಎತ್ತಿಟ್ಟಿರೋದು. ಆಕೆಯ ಕಣ್ಣೀರು, ಆ ನೋವಿದೆಯಲ್ಲ, ಅದು ನನಗೆ ಸಾಧಾರಣ ನೋವು ಅನ್ಸಲ್ಲ. ಕರ್ನಾಟಕದಲ್ಲಿ ಸತ್ತು ಬಿದ್ದಿರುವ, ನಿರ್ವೀರ್ಯರಾಗಿರುವ, ನರ ಕಳಕೊಂಡಿರುವ ಯೂತ್ ಕಾಂಗ್ರೆಸ್ ಅನ್ನುವ ಶುದ್ಧಾಂಗ ಮೂರ್ಖರು, ಈ ಅವಿವೇಕಿಗಳು ಮತ್ತು ನಮ್ಮ ಎಲ್ಲವನ್ನೂ ಬಿಟ್ಟು ತನ್ನ ಮಾರ್ಕೊಂಡಿರೋ ಬೆತ್ತಲಾಗಿರುವ ಬೆತ್ತಲಾಗಿರುವ ಅಯೋಗ್ಯ ಪರಿಸ್ಥಿತಿ ಪಡ ತಲುಪಿರುವ, ಗಟಾರ ತಲುಪಿರುವ ಮೀಡಿಯಾಗಳು ಯಾವ ನಾಚಿಕೆಯ ಎಗ್ಗು ಇಲ್ದರೆ ಬರೀ ಕೆಲಸಕ್ಕೆ ಬಾರದರ ರಾತ್ರೆಲ್ಲ ತೋರ್ಸ್ಕೊಂಡು ಕೂತಿರುವ, ಬೆಳಗೆಲ್ಲ ತೋರಿಸುವ, ಬ್ರೇಕಿಂಗ್ ನ್ಯೂಸ್ ಅಂತ ಹೊಡೆಯುವ, ನಾಚಿಕೆ ಇಲ್ದಿರುವ, ವೃತ್ತಿಪರತಿರುವ, ಅಯೋಗ್ಯ ಸ್ಥಿತಿ ತಲುಪಿರುವ ಮೀಡಿಯಾಗಳು ಎಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣೆಯರನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಮಗೆ ಸಪೋರ್ಟ್ ಮಾಡ್ತಾ ಹೋಗಿ. ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನ ವಿಜಯನಗರ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಮಹಾಕವಿ ಕುವೆಂಪು ಅವರ ವಿಶ್ವಮಾನೋತ್ಸವ ಅಂತ ಹೇಳ್ಬಿಟ್ಟು ಕ್ರಾಂತಿ ಕವಿಗೆ ನೂರಿಪ್ಪತ್ತು ನೂರಿಪ್ಪತ್ತನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲರೂ ಬನ್ನಿ, ಅವತ್ತು ಫ್ರೀ ಆಗಿದ್ರೆ ದಯವಿಟ್ಟು ಎಲ್ಲರೂ ಬನ್ನಿ. ಇಡೀ ದಿನ ಕಂಬಾರರು ಉದ್ಘಾಟನೆ ಮಾಡ್ತಾರೆ, ಇಡೀ ದಿನ ಕಾರ್ಯಕ್ರಮ ಇರುತ್ತೆ ಇಪ್ಪತ್ತೆಂಟನೇ ತಾರೀಕು ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಹೇಳ್ತಾ, ನಾವು ಇದೇ ವಿಚಾರಕ್ಕೆ ಬರೋದಾದ್ರೆ ನಿಮಗೆ ಗೊತ್ತಿದೆ, ಸಾಕ್ಷಿ ಮಲ್ಲಿಕ್ ಈ ದೇಶಕ್ಕೆ ಘನತೆ ತಂದುಕೊಟ್ಟಂಥ ಹೆಣ್ಮಗಳು, ಪದಕ ಹೊಡೆದಂಥವಳು. ಅಂದರೆ ಮುಂದಿನ ಯುವ ಪೀಳಿಗೆಗೆ, ಅದರಲ್ಲೂ ಹೆಣ್ಮಕ್ಳಿಗೆ ಇಂಥವ್ರೆಲ್ಲ ಸ್ಫೂರ್ತಿ ಆಗ್ತಾರ್ರಿ, ಸ್ಫೂರ್ತಿ ಆಗ್ತಾರೆ ಇಂಥ ಹೆಣ್ಮಕ್ಳು. ಒಬ್ಬ ಅವಿವೇಕಿ, ಯಾವನ brij bushan Singh ಯಾವನೊಬ್ಬ ಅವಿವೇಕಿ ಕೇಕೆ ಆಗ್ತದೆ ಇವತ್ತು. ನನ್ನ ಯಾವನ್ ಏನು ಮಾಡ್ಕತ್ತೀರ ನೋಡೇ ಬಿಡ್ತೀನಿ, ಏನು ಅಲ್ಲಾಡ್ಸಕ್ಕಾಗಲ್ಲ, ಒಂದು ರೋಮ ಅಲ್ಲಾಡ್ಸಕ್ಕಾಗಲ್ಲ ಅಂತ ಕೇಕೆ ಆಗ್ತಾನೆ. ಆದರೂ ನಮ್ಮ ಪ್ರಧಾನಿ ಅಂತ ಪ್ರಧಾನಿ ಇಲ್ಲ, ಏನು ನಮ್ಮ ಪ್ರಧಾನಿ ಐವತ್ತಾರು ಎದೆ ಇಂಚಿರುವ, ಐವತ್ತಾರು ಇಂಚದೇ ಇರುವ ಇಂಥ ಪ್ರಧಾನಿ ಏನು ಫೋನ್ ಮಾಡ್ಬಿಟ್ಟು ಯುದ್ಧನೇ ನಿಲ್ಲಿಸುವ, ಅಕ್ಕಿ ಕೊಟ್ಟು ಪೆಟ್ರೋಲ್ ತರ್ಸ್ಕೊಳುವ ಇಂಥ ಪ್ರಧಾನಿ ಜಗತ್ತೇ ಇದುವರೆಗೂ ನೋಡೇ ಇಲ್ಲ, ಕಂಡೇ ಇಲ್ಲ. ಇಂಥದ್ದು ಯಾವನ ಸೂರಿ ಬೇರೆ ಹೇಳ್ತಾ ಇರ್ತಾರೆ ಪದೇ ಪದೇ, ಮುತ್ತು ಅಂತೆ, ಮುತ್ತೋ ರತ್ನ ವಜ್ರ, ಆ ಇಂಥ ವಜ್ರ ಕಳ್ಕೊಬಾರ್ದು ನಾವು ಅಂತ. ಈ ವಜ್ರ ಕಾಗೆ ಬಂಗಾರ ಆಗಿದೆಯಾ? ಕಾಗೆ ಬಂಗಾರ ಆಗಿದೆಯೇನ್ರಿ? ಒಟ್ಟಾರೆ ಸಾಕ್ಷಿ ಮಲ್ಲಿಕ್ ಅನ್ನೋ ಹೆಣ್ಣುಮಗಳ ರೋದನೆ ಇದೆಯಲ್ಲ, ನೋವಿದೆಯಲ್ಲ, ಅದು ಇವತ್ತಿನ ನೋವು ಥರ ಕಾಣಲ್ಲ ನನಗೆ. ಅದು ಸಾವಿರಾರು ವರ್ಷಗಳು ಎಲ್ಲ ಧರ್ಮಗಳು ಎಲ್ಲಾನು ಅಷ್ಟೇ, ಈ ಗಂಡು ಜಾತಿ ಎನ್ನುವ ಈ ಮನುಷ್ಯ ಹೆಣ್ಣುಮಗಳನ್ನ ತನ್ನ ತೆವಲಿಗೆ ಮಾತ್ರ ಬಳಸ್ಕೊಂಡ್ರು. ಈ ಪದ ಬಳಸೋಕೆ ನನಗೆ ಬೇಜಾರಾಗುತ್ತೆ, ಅದು ಬಳಸ್ಕೊ ಬಳಸ್ಬೇಕಾಗುತ್ತೆ. ತನ್ನ ತೆವಲಿಗೆ ಮಾತ್ರ ಬಳಸ್ಕೊಂಡ್ರು, ತುಳಿದ್ರು ಆಕಿನ ಅಂತ ಹೆಣ್ಮಗಳನ್ನ. ಅಂತ ಆ ಎಲ್ಲ ನೂರಾರು ವರ್ಷ ಸಾವಿರಾರು ವರ್ಷದ ಎಲ್ಲ ಹೆಣ್ಣು ಮಕ್ಕಳ ನೋವಿನ ಕೂಗಿನ ಒಟ್ಟಾಗಿ ಬಂದಂಥ ಆರ್ತನಾದ ಹತ್ರ ಆಕೆ ಕೇಳ್ತಾ ಇದ್ದೆ ನನಗೆ ಸಾಕ್ಷಿ ಮಲ್ಲಿಕ್. ಮನುಷ್ಯತ್ವ ಇರೋರಿಗೆ, ಅನ್ನ ತಿನ್ನೋರಿಗೆ ತಟ್ಟಬೇಕ್ರಿ ಅದು. ನಮಗೆ ಮೀಡಿಯಾದವ್ರಿಗೂ ಅದೇನೂ ತಟ್ತಾ ಇಲ್ಲ. ನಮಗೆ ಭವಾನಿ ರೇವಣ್ಣದ ಒಂದೂವರೆ ಕೋಟಿ ಕಾರು, ದೇವೇಗೌಡರು ಮೋದಿ ಜೊತೆ ಫೋಟೋ, ಜೆ ಡಿ ಎಸ್ಗೆ ಎಷ್ಟು ಶೀಟ್ ಬಿಟ್ಕೊಡ್ತಾರೆ, ಕುಮಾರಸ್ವಾಮಿಗೆ ಬಂಪರ್ ಆಫರ್. ಏನಪ್ಪ ಅಂದರೆ ಎಲೆಕ್ಷನ್ ಗೆದ್ದರೆ ಸೆಂಟ್ರಲ್ ಮಿನಿಸ್ಟರ್ ಮಾಡ್ತಾರೆ ಅಂತ ಬಂಪರ್ ಆಫರ್ ಅಂತೆ. ಅದು ಬ್ರೇಕಿಂಗ್ ನ್ಯೂಸ್ ಇವ್ರಿಗೆ. ಎಲೆಕ್ಷನ್ ಅನೌನ್ಸ್ ಆದ್ಮೇಲೆ ಯಾವ ಸೀಟ್ ಯಾರಿಗೆ ಗೊತ್ತಾಗುತ್ತೆ? ಅದು ಯಾವ ಪುಡ್ಗೋಸಿ ಬ್ರೇಕಿಂಗ್ ಬ್ರೇಕಿಂಗ್ ನ್ಯೂಸ್ ರೀ. ಕುಮಾರಸ್ವಾಮಿ ಎಲ್ಲಿ ನಿಂತ್ಕೋತಾರೆ, ಯಾವ ಕ್ಷೇತ್ರ ನಿಂತ್ಕೋತಾರೆ, ಇದು ಇವ್ರಿಗೂ ಇಂಪಾರ್ಟೆಂಟು. ಇದು ಬಹಳ ದೊಡ್ಡ ಇಂಪಾರ್ಟೆಂಟ್ ಇದು. ಹಾಂ, ಅದು ಕಣ್ಣಿಗೆ ಕಾಣ್ತಾ ಇಲ್ಲ. ನಾವು ನೋಡಿ ಎಂಥ ಸೋಗ್ಲಾಡಿಗಳು ಅಂತ ಹೇಳ್ಬಿಟ್ಟು ನಿರ್ಭಯ ಆದಾಗ ನಾವು ರೋಡಿಗೆ ಇಳಿತೀವಿ. ಅಣ್ಣಾ ಹಜಾರೆ ಅಂತ ಒಂದು ಪಕ್ಷಕ್ಕೆ ಏಜೆಂಟ್ ಆಗಿ ಕೆಲಸ ಮಾಡಕ್ ಬಂದ್ರಲ್ಲ, ಒಂದು ಪಕ್ಷದ ಪರವಾಗಿ ಗೊತ್ತಾಗದಂಗೆ ನಾಟಕ ಆಡ್ಕೊಂಡು, ಅವಾಗ ಏನು ಫ್ಲೆಕ್ಸ್ಗಳೇನು, ಕ್ಯಾಂಡಲ್ಗಳೇನು, ಬೀದಿಗಿಳಿದಿದ್ದೇನು. ಇವತ್ತು ಇವತ್ತೇನ್ರಿ ಆಗಿದೆ ದಾಡಿ? ಹಾ, ನಾವು ಕ್ರಿಕೆಟ್ ಗೆದ್ರೆ ಮಾತ್ರ ದೇಶಭಕ್ತರು, ಕ್ರಿಕೆಟ್ ಸೋತ್ಬಿಟ್ರೆ ಏನ್ ದೇಶನ ಹರಾಜಾಗೋಗ್ಬಿಡ್ತು ಅಲ್ವಾ? ವರ್ಲ್ಡ್ ಕಪ್ ಸೋತ್ಬಿಟ್ರು ಬೇಜಾರಾಗ್ಬಿಡ್ತು, ನಮ್ಮೆಲ್ಲ ದೇಶಾಭಿಮಾನಿಗಳು ಮಲಗಿಬಿಟ್ಟಿದ್ರು. ಅವ್ರನ್ನ ಹೇಳ್ಸಕ್ ಮತ್ತೆ I P L I P L ಬರ್ತಾ ಇದೆಯಲ್ಲ ಅಲ್ವಾ? I P L ಬರ್ತಾ ಇದೆ. ನಮ್ಮ ಕ್ರಿಕೆಟ್ ದೇವ್ರುಗಳಿದ್ದಾರೆ. ಯಾವ ದೇವ್ರಿ, ಯಾವ ಪುಡ್ಗೋಸಿ ದೇವ್ರುಗಳ್ರಿ? ಒಬ್ಬನೇ ಒಬ್ಬ ಇವತ್ತು ಹೆಸರಾದಂಥ ಸೆಲೆಬ್ರಿಟಿಗಳು, ಹೆಸರಾದಂಥ ಸ್ಪೋರ್ಟ್ಸ್ ಮ್ಯಾನ್ಗಳಾಗಲಿ ಯಾರಾದರೂ ಒಬ್ಬರು ಧ್ವನಿ ಎತ್ತಕ್ಕಾಗಲ್ವೇನ್ರಿ? ಆ ಹೆಣ್ಮಗಳ ಪರ ಒಬ್ಬರು ಧ್ವನಿ ಎತ್ತಕ್ಕಾಗಲ್ವೇನ್ರಿ? ಇಲ್ಲಾಂದ್ರೆ ಮುಂದಿನ ಪೀಳಿಗೆ ನಿಮ್ಗೆ ಚೀಮಾರಿ ಆಗುತ್ತೆ. ಈ ಕಾಲದಲ್ಲಿ ಈ ಹೆಣ್ಮಗಳಿಗೆ ಹಿಂಗಾಯ್ತು, ಇವರೆಲ್ಲ ಇದ್ರು ದೊಡ್ಡ ದೊಡ್ಡ ಮನುಷ್ಯಗಳು, ಏನ್ ಒಬ್ರಿಗಿಂತ ಒಬ್ರ ಹೆಸರುಗಳು, ಒಬ್ರು ಧ್ವನಿ ಎತ್ತಕ್ಕಾಗಲ್ಲ ಅಂದ್ರೆ ವ್ಯವಸ್ಥೆ ಜೊತೆ ಸರ್ಕಾರಗಳ ಜೊತೆ ಎಷ್ಟು ಶಾಮೀಲಾಗಿದ್ದೀರ ನೀವು? ನಿಮ್ಗೆಳಗೆಲ್ಲ ಭಾರತ ರತ್ನ ಬೇರೆ ಕೇಡು ನಿಮ್ಮ ಹಣೆ ಬರಕ್ಕೆ. ಎಷ್ಟು ಶಾಮೀಲಾಗಿದ್ದೀರ, ಎಷ್ಟು ಸ್ವಾರ್ಥಿಗಳು. ಸರಿ, ಈಗ ರಾಜಕೀಯ ಪಕ್ಷ ಹೋಗ್ಲಿ, ನಾವು ದೇಶದ ಮಟ್ಟಿಗೆ ಬೇಡ, ಕರ್ನಾಟಕದಲ್ಲಿ ಏನ್ ರಾಹುಲ್ ಗಾಂಧಿಯವರು ದೇಶಾದ್ಯಂತ ಪಾದಯಾತ್ರೆ ಮಾಡಿದ್ರು, ಜೋಡೋ ಇಂಡಿಯಾ ಅಂತ ಹೇಳ್ಬಿಟ್ಟು, ಯುವಕರ ಕಣ್ಮಿಣಿ, ಏನ್ ಎಲ್ಲ ಕಡೆ ಯುವಕರ ಜೊತೆ, ರೈತರ ಜೊತೆ, ವಯಸ್ಸಾದವ್ರ ಜೊತೆ, ಮಕ್ಕಳ ಜೊತೆ ಫೋಟೋ ಹೊಡ್ಸ್ಕೊಂಡಿದ್ದೆ, ಹೆಗಲ ಮೇಲೆ ಕೈ ಹಾಕೊಂಡಿದ್ದೆ, ನೋಡ್ಬೇಕಾಗಿತ್ತು. ಇವತ್ತೇನಾಗಿದೆ? ದೊಡ್ಡ ಮಟ್ಟದಲ್ಲಿ ಹೋರಾಟ ರೂಪಿಸೋಕ್ಕಾಗಲ್ವೇನ್ರಿ ನಿಮಗೆ? ಆಯ್ತು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷನೇ ಇದೆ ಅಲ್ವಾ? ಯೂತ್ ಕಾಂಗ್ರೆಸ್ ಏನಾಗಿದೆ? ಸತ್ತೋಗಿದೆಯಾ? ನಾಚಿಕೆ ಆಗ್ಬೇಕ್ರಿ ನಿಮ್ಗೆ. ತೋರಿಸ್ರಿ ನಿಮ್ಮ ಮೂತಿ ಯಾರು ಅಂತ. ಯೂತ್ ಕಾಂಗ್ರೆಸ್ ಏನು ಕಿತ್ತಾಟ ಆಗುವಾಗ ನನಗೆ ಬೇಕು ನನಗೆ ಬೇಕು ಅಂತ ಏನ್ ಕಡ್ದು ದಬಾಕ್ತಿದ್ರಿ, ಏನ್ ಕಡ್ದು ಗುಡಾಕ್ತಿದ್ರಿ ನೀವಲ್ಲಿ ಯೂತ್ ಕಾಂಗ್ರೆಸ್ ಮಾಡ್ಕೊಂಡು? ಏನ್ರಿ ಮಾಡ್ತಾ ಇದ್ದೀರಾ? ಓಹ್, ಸರ್ಕಾರ ಇದೆ, ಒಬ್ಬ ಮಂತ್ರಿಗಳ ಹತ್ರ ಚಮಚಾಗಿರಿ ಮಾಡ್ಕೊಂಡು ನಾಟಕ ಆಡ್ಕೊಂಡು ಡೀಲಿಂಗ್ ಮಾಡ್ಕೊಂಡು ಇದಕ್ಕೆ ಮಾತ್ರ ಇದ್ದೀರಾ ನೀವು?
ಒಂದು ಇಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಯುವಕರನ್ನೆಲ್ಲ ಸೇರಿಸಿ ಒಂದು ಪ್ರತಿರೋಧವನ್ನು ಒಂದು ಕಟ್ಟೋ ಅಂತ ಯೋಗ್ಯತೆ ನಿಮಗಿಲ್ಲ ಅಂದರೆ ಯಾಕ್ರಿ ಬೇಕು ನಿಮಗೆ ಯೂತ್ ಕಾಂಗ್ರೆಸ್ ಅಂತ ಮತ್ತೊಂದಂತೆ? ನಿಮ್ಮ ಹಣೆ ಬರಕ್ಕೆ ಚಮಚಾಗಿರಿಗಳು ನೀವೆಲ್ಲ, ಇನ್ನೇನು ಮಾಡ್ತಾಯಿಲ್ಲ ನೀವು. ಬೀದಿಗಿಳಿಬೇಕ್ರಿ ಇವತ್ತು. ರೋಡಲ್ಲಿ ಮಾತ್ರ ಸಾಧ್ಯ, ಜನಗಳ ಜೊತೆ ಇದ್ರೆ, ಜನಗಳ ಸಾಧಕ ಬಾಧಕಗಳ ಜೊತೆ ಇದ್ರೆ ಮಾತ್ರ ಸಾಧ್ಯ. ಯುವಕರು ಸೇರಿಸಿ ಒಂದು ಸಂಘಟನೆ ಮಾಡಿ ಅಟ್ಲೀಸ್ಟ್ ಧ್ವನಿಯಾಗಿ ಬೀದಿಗಿಳಿದು ಹೋರಾಟ ಮಾಡೋಕ್ಕಾಗಲ್ಲ ನಿಮಗೆ. ಅಧಿಕಾರ ಇದೆಯಲ್ಲ ನಿಮಗೆ, ಒಬ್ಬ ಮಂತ್ರಿಗಳ ಹತ್ರ ನಾಟಕ ಆಡ್ಕೊಂಡು, ಅಣ್ಣ ಅನ್ಕೊಂಡು, ಬಾಸು ಅನ್ಕೊಂಡು, ಏನೇನೋ ಹಾಡ್ಕೊಂಡು, ಇಲ್ದಿರ ಹಲ್ಲಣ್ಣೆಗಳ್ಕೊಂಡು ಚಮಚಾಗಿರಿ ಮಾಡ್ಕೊಂಡಿದ್ರ ಚಮಚಾಗಳು ನೀವು. ನೇರವಾಗಿ ಹೇಳ್ತಾ ಇದ್ದೀನಿ, ಯೂತ್ ಕಾಂಗ್ರೆಸ್ ಏನು ಮಾಡ್ತಾ ಇದೆ, ಏನು ಕಡ್ದು ದಬಾಕ್ತಾ ಇರೋದು ನೀವು. ನಿಮ್ಗೆ ನಾಚಿಕೆ ಮನ ಮರಿದಿಲ್ಲ ನಿಮಗೆ. ಮೀಡಿಯಾರಂತೂ ಮಾರ್ಕೊಂಡು ಕೂತಿದ್ದಾರೆ, ಹೊಲಸ್ಗಳಾಗಿದೆ ಮೀಡಿಯಾದವರು. ಆ ಮೀಡಿಯಾದವ್ರನ್ನ ಬೆತ್ತಲೆ ಮಾಡೋಕ್ಕಾರು ಇಳಿಬೋಯ್ತಲ್ಲ. ಈ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇದೆ, ನಿಮ್ಗೆ ಪ್ರಚಾರ ಕೊಡೋದು ಹಾಳು ಬಿದ್ದೋಗ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕೊಡ್ತಾ ಇದ್ರು. ಅಟ್ಲೀಸ್ಟ್ ಆ ಹೆಣ್ಮಗಳು ಕಣ್ಣೀರು ತಟ್ಟಲ್ವೇನ್ರಿ? ನಮ್ಮ ರಾಜಕೀಯ ಮಹಾನ್ ನಾಯಕರುಗಳು ಇವತ್ತು ನಿಮ್ಮ ಸುತ್ತಮುತ್ತ ಬರೀ ಬಟ್ಟಂಗಿಗಳು, ಕದೀಮ್ರುಗಳು ಸುತ್ತಮುತ್ತ ಇರ್ತಾರೆ ಅಷ್ಟೇ ನಿಮಗೆ. ಅದಕ್ಕೆ ಇವೆಲ್ಲ ಕಣ್ಣಿಗೆ ಕಾಣಲ್ಲ, ಕಿವಿ ಕೇಳಲ್ಲ ನಿಮಗೆ. ರಾಹುಲ್ ಗಾಂಧಿಯವರು ಬುದ್ಧಿ ಹೇಳೋಕ್ಕಾಗಲ್ಲ ಇವ್ರಿಗೆಲ್ಲ, ಈ ಅವಿವೇಕಿಗಳಿಗೆ ಇವ್ರಿಗೆ. ಏನು ಮಾಡ್ತಾ ಇದ್ರ ನೀವೆಲ್ಲ? ದಯವಿಟ್ಟು ಮುಂದಿನ ಜನಾಂಗ ಶಪಿಸೋದು ಬೇಡ. ಎಲ್ಲರೂ ಸಹ ದೊಡ್ಡ ಮಟ್ಟದ ಧ್ವನಿ ಎತ್ತಬೇಕಿದ್ನ. ಮೋದಿಯವರೇ, ನಿಮ್ಗೆ ಏನು ಅನ್ಸಲ್ವಾ ನಿಮಗೆ? ಅಂತ ಸಾಕ್ಷಿನೇ ಇಲ್ವಾ ನಿಮಗೆ ಸ್ವಲ್ಪನೂ? ಆ ಹೆಣ್ಮಗಳು ನೋವು ಕೇಳ್ತಾ ಇಲ್ವಾ? ಏನ್ ಮಾತೆತ್ರೆ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ಹೆಣ್ಣಿಗೆ ಗೌರವ ಕೊಡ್ತೀವಿ, ಪೂಜೆ ಮಾಡ್ತೀವಿ. ಯಾಕ್ರಿ ಪೂಜೆ ಮಾಡ್ತೀರಾ? ಯಾವ ಹೆಣ್ಣಿಗೂ ಪೂಜೆ ಮಾಡ್ಬೇಕಾಗಿಲ್ಲ. ಏನು ಇವತ್ತು ವೈಕುಂಠ ಏಕಾದಶಿ, ಏನು ಬೆಂಗಳೂರಲ್ಲೆಲ್ಲ ಎಲ್ಲೆಲ್ಲಿ ನೋಡ್ರು ಜನ, ಬೆಂಗಳೂರು ಅಂತಲ್ಲ ಇಡೀ ದೇಶದಲ್ಲಿ ಅಥವಾ ಇಡೀ ನಮ್ಮ ಕರ್ನಾಟಕದಲ್ಲಿ ಯಾವ ದೇವಸ್ಥಾನ ನೋಡಿ ಕ್ಯೂ, ಏನು ಭಕ್ತಿ ಹರಿದೋಗ್ತಾ ಇದೆ. ಭಕ್ತಿ ಅಲ್ಲಿ ಬರ್ತಾನೆ ದೇವರು, ಇಂಥದ್ರಲ್ಲಿ ದೇವ್ರಿರೋದು. ಆ ಹೆಣ್ಮಗಳು ನೋವಿದೆ, ಅರ್ಥ ಮಾಡ್ಕೊಳ್ಳಿ, ಆ ಜಾಗದಲ್ಲಿ ನಿಂತ್ಕೊಂಡು ಅರ್ಥ ಮಾಡ್ಕೊಳ್ಳಿ. ಒಬ್ಬ ಇನ್ನೊಬ್ಬ ಪಾಪ ಕುಸ್ತಿಪಟು ತನ್ನ ಬಂದಂಥ ಪ್ರಶಸ್ತಿ ಪದಕಗಳನ್ನೆಲ್ಲ ಪ್ರಧಾನಮಂತ್ರಿ ಮನೆಯ ರೋಡಿಗೆ ಇಟ್ಬಿಟ್ಟು ಹೊರಟೋಗ್ತಾರೆ. ಆತನ ಮನಸ್ಥಿತಿ ಯೋಚನೆ ಮಾಡಿ, ಆ ಹೆಣ್ಮಗಳ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ, ಹೆಣ್ಮಗಳ ಜಾಗದಲ್ಲಿ ನಿಂತ್ಕೊಂಡು ಏನು ಅಂತಾರೆ ನಮಗೆ? ಬರೀ ಹೆಣ್ಮಗಳು ಪೂಜೆ ಮಾಡು, ಪೂಜೆ ಮಾಡ್ತೀವಿ ನಾವು, ಅದು ಇದು ಸಂಸ್ಕೃತದಲ್ಲಿ ಮಂತ್ರ ಹೊಡೆದಿದ್ದು ಹೊಡೆದಿದ್ದೆ ಹೊಡೆದಿದ್ದು ಹೊಡೆದಿದ್ದೆ, ಯಾವ ನಾಚಿಕೆ ಇಲ್ಲ. ಇದು ಆಕೆ ಶೂ ತೊಗೊಂಡು ಎದುರುಗಡೆ ಇಟ್ಟಿದ್ದು ಎಲ್ಲರಿಗೂ ಸಹ, ಪ್ರತಿಯೊಬ್ಬರಿಗೂ ಅನ್ನ ತಿನ್ನುವ ಪ್ರತಿಯೊಬ್ಬರಿಗೂ ಆ ಶೂ ತಗೊಂಡು ಹೊಡೆದಂಗಿತ್ತದು ಹೊಡೆದಂಗಿತ್ತದು. ಇನ್ನಾದರೂ ಸಹ ಈಗಲಾದರೂ ಸಹ ಸತ್ತು ಮಲಗಿರುವ, ನಾನು ನೇರವಾಗಿ ಯೂತ್ ಕಾಂಗ್ರೆಸ್ ಅವ್ರಿಗೆ ಹೇಳ್ತೇನೆ, ಸತ್ತು ಮಲಗಿರುವ ಯೂತ್ ಕಾಂಗ್ರೆಸ್ ಎದ್ದೇಳಿ, ಸ್ವಲ್ಪ ಚಮಚಾಗಿರಿ ಬಿಡಿ, ಚಮಚಾಗಿರಿ ಬಿಡಿ, ದಯವಿಟ್ಟು ಆ ಹೆಣ್ಮಗಳ ಪರವಾಗಿ ಧ್ವನಿ ಎತ್ತಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಸಹ ನಮಸ್ಕಾರ. ಇಪ್ಪತ್ತೆಂಟಕ್ಕೆ, ಇದೇ ಇಪ್ಪತ್ತೆಂಟಕ್ಕೆ ಎಲ್ಲರೂ ಸಹ ವಿಜಯನಗರದ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಇಡೀ ದಿನ ಕಾರ್ಯಕ್ರಮ ಇರುತ್ತೆ. ಕುವೆಂಪು ಬರ್ತಡೆ, ದಯವಿಟ್ಟು ಬನ್ನಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ.